ಭಾರೀ ಕುತೂಹಲ ಕೆರಳಿಸಿದಂಥ ಬೆಳಗಾವಿ ಜಿಲ್ಲಾ ಡಿಸಿಸಿ ಬ್ಯಾಂಕ್ ಚುನಾವಣೆ ಜರುಗಿ ಫಲಿತಾಂಶ ಕೂಡ ಪ್ರಕಟವಾಗಿದ್ದು, ರಾಮದುರ್ಗ ತಾಲೂಕಿನ ಮಲ್ಲಣ್ಣ ಯಾದವಾಡ್ 19 ಮತಗಳು ಹಾಗೂ ಶ್ರೀಕಾಂತ್ ಧವನ್ 16 ಮತಗಳು, ಮಲ್ಲಣ್ಣ ಯಾದವಾಡ್ 3 ಮತಗಳ ಅಂತರದಿಂದ ಗೆಲುವಿನ ನಗೆಯನ್ನು ಬೀರಿದ್ದಾರೆ. ಅಥಣಿ ತಾಲೂಕಿನ ಫಲಿತಾಂಶ: ಲಕ್ಷ್ಮಣ ಸವದಿ 122 ಮತಗಳು, ಮಹೇಶ್ ಕುಮಟಳ್ಳಿ 3 ಮತಗಳು, ಲಕ್ಷ್ಮಣ ಸವದಿ 119 ಮತಗಳ ಅಂತರದಿಂದ ಗೆಲುವಿನ ನಗೆಯನ್ನು ಬೀರಿದ್ದಾರೆ. ರಾಯಬಾಗ ತಾಲೂಕಿನ ಫಲಿತಾಂಶ: ಅಪ್ಪಾಸಾಬ್ ಕುಲಗೋಡೆ 120 ಮತಗಳು, ಬಸನಗೌಡ ಆಸಂಗಿ 64 ಮತಗಳು. ಅಪ್ಪಾಸಾಬ್ ಕುಲಗೋಡೆ ಅವರು ಅತ್ಯಂತ ಭರ್ಜರಿ ಗೆಲುವನ್ನು ಸಾಧಿಸಿ ಮೂರು ಕ್ಷೇತ್ರಗಳ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದ್ದಾರೆ. ಇನ್ನು ನಿಪ್ಪಾಣಿ, ಹುಕ್ಕೇರಿ, ಬೈಲಹೊಂಗಲ, ಕಿತ್ತೂರ ಮತ ಎಣಿಕೆ ಮುಕ್ತಾಯವಾಗಿದ್ದು, ನಾಲ್ಕು ತಾಲೂಕಿನ ಕುರಿತು ನ್ಯಾಯಾಲಯದಲ್ಲಿ ಪ್ರಕರಣ ಇರುವ ಹಿನ್ನೆಲೆಯಲ್ಲಿ ಅಧಿಕೃತ ಫಲಿತಾಂಶವನ್ನು ಪ್ರಕಟಣೆ ಮಾಡದ ಚುನಾವಣಾ ಅಧಿಕಾರಿಗಳು. ನ್ಯಾಯಾಲಯದಲ್ಲಿ ಚುನಾವಣಾ ಅಧಿಕಾರಿಗಳು ಫಲಿತಾಂಶ ಘೋಷಣೆ ಮಾಡುವಂತೆ ಆದೇಶದ ಹಿನ್ನೆಲೆಯಾಗಿದೆ. ಮತದಾನ ಹಕ್ಕಿಗಾಗಿ ಪಿಕೆಪಿಎಸ್ ಸದಸ್ಯರು ಕೋರ್ಟಿನ ಮೊರೆ ಹೋಗಿದ್ದರು. ಚುನಾವಣೆ ಅಧಿಕೃತವಾಗಿ ಫಲಿತಾಂಶ ಹೊರ ಬರದಿದ್ದರೂ ಸಹ ನಾಲ್ಕು ತಾಲೂಕಿನ ಅಭ್ಯರ್ಥಿಗಳಿಂದ ಸಂಭ್ರಮ ಆಚರಣೆ ಮಾತ್ರ ಮುಗಿಲು ಮುಟ್ಟಿದೆ. ನಿಪ್ಪಾಣಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ, ಕಿತ್ತೂರಿನಿಂದ ನಾನಾ ಸಾಹೇಬ್ ಪಾಟೀಲ್, ಹುಕ್ಕೇರಿಯಿಂದ ರಮೇಶ್ ಕತ್ತಿ ಹಾಗೂ ಬೈಲಹೊಂಗಲಿಂದ ಮಹಾಂತೇಶ್ ದೊಡ್ಡಗೌಡರು ಸಹ ಸಾಕಷ್ಟು ಒಂದು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಶಾಸಕ ಲಕ್ಷ್ಮಣ್ ಸವದಿ ಬೆಂಬಲಿಗರೊಂದಿಗೆ ಗೆಲುವಿನ ಸಂಭ್ರಮಾಚರಣೆಯನ್ನು ನಡೆಸಿದ್ದಾರೆ.